ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜಪ್ಪ ಎಸ್ ಮಾಗಡಿ, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು. ಸ್ಪಾರ್ಕ್ ಅಕಾಡೆಮಿ ಮೈಸೂರು ಇವರ ನೇತೃತ್ವದಲ್ಲಿ ನಡೆಯುವಂತಹ ಒಂದು ಸನ್ನಿವಾಸ ತರಬೇತಿಯಲ್ಲಿ ನಾನೊಬ್ಬ ಕಲಿಕಾರ್ಥಿಯಾಗಿದ್ದೇನೆ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಇಂದು ಮನುಷ್ಯನ ಜೀವನ ಶೈಲಿಯಲ್ಲಿ ಆಹಾರ ಪದ್ಧತಿ ಮತ್ತು ಅವನ ಉತ್ತಮ ಆರೋಗ್ಯದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಮ್ಮ ಮುಂದಿಡ್ತಾ ಇದ್ದೀನಿ. ಪ್ರತಿನಿತ್ಯ ಇಂದಿನ ಒಂದು ಜೀವನ ಪದ್ಧತಿ ಹೇಗಾಗಿದೆ ಅಂದರೆ, ವಿಷಕಾರಕವಾದಂಥ ಆಹಾರವನ್ನು ನಾವು ತಯಾರು ಮಾಡ್ತಾಯಿದ್ದೇವೆ. ಅದನ್ನೇ ಕೂಡ ನಾವು ಪ್ರತಿನಿತ್ಯ ಬಳಸ್ತೇವೆ ಮತ್ತು ಪ್ರತಿನಿತ್ಯ ನಮ್ಮ ಅನಾ ಅನಾರೋಗ್ಯ ಸ್ಥಿತಿಯನ್ನು ನಾವೇ ತಂದುಕೊಡ್ತಾ ಇದ್ದೇವೆ. ಇಂತಹ ಪರಿಸ್ಥಿತಿಯಲ್ಲಿ ದಿನನಿತ್ಯ ಮನುಷ್ಯ ಯಾವ ರೀತಿಯಾದಂಥ ಆಹಾರವನ್ನು ಸೇವನೆ ಮಾಡಬೇಕು ಮತ್ತು ಹೇಗೆ ಒಂದು ಜೀವನ ಶೈಲಿಯನ್ನು ಬೆಳೆಸ್ಕೋಬೇಕು ಅನ್ನೋ ವಿಚಾರವಾಗಿ ಬಂದಾಗ, ನಾವು ಮಾರ್ನಿಂಗ್ ಎದ್ದೇಳ್ತೇವೆ. ಪ್ರತಿನಿತ್ಯ ಏಳುವ ಒಂದು ಶೈಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂತಹ ಒಂದು ಶೈಲಿಯನ್ನು ನಾವು ಬೆಳೆಸ್ಕೋಬೇಕು. ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ ಐದು ಗಂಟೆಯ ಮುಂಚೆ, ಮೂರು ಗಂಟೆಯ ನಂತರ ಐದು ಗಂಟೆಯ ಮುಂಚೆ ಯಾವ ಒಬ್ಬ ಒಬ್ಬ ವ್ಯಕ್ತಿ ಎದ್ದು ತನ್ನ ಜೀವನದ ನಿತ್ಯ ಕರ್ಮಗಳನ್ನು ಶುರು ಮಾಡ್ತಾನೋ ಅವನ ನಿತ್ಯ ಜೀವನ ಬಹಳ ಯಶಸ್ವಿಯಾಗಿ ತುಂಬ ಸಕ್ಸಸ್ಫುಲ್ ಆಗುತ್ತೆ. ಹಾಗಾಗಿ ಐದು ಗಂಟೆಯ ಮುಂಚೆ ನಾವು ಎದ್ದು ಪ್ರತಿನಿತ್ಯ ಬೆಳಗ್ಗೆ ಎದ್ದು ನಾವು ಭೂ ಭೂಮಾತೆಗೆ ನಮಸ್ಕರಿಸಿ ತದನಂತರವಾಗಿ ನಮ್ಮ ಕೆಲಸ ಕಾರ್ಯಗಳನ್ನು ಕೈಗೊಂಡಾಗ ಆ ದಿನದ ಪ್ರತಿನಿತ್ಯದ ಕೆಲಸ ತುಂಬ ಯಶಸ್ವಿಯಾಗಿ ನೆರವೇರುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಇನ್ನು ಆಹಾರ ಶೈಲಿ ಬಂದಾಗ ಬೆಳಗ್ಗೆ ನಾವು ಐದು ಗಂಟೆಗೆ ಮುಂಚೆ ವಾಕನ್ನು ಮಾಡಬೇಕು. ವಾಕ್ ಮಾಡಬೇಕಾದ್ರೆ ನಾವು ಪ್ರಕೃತಿಯ ಮಡಿಲಲ್ಲಿ ಪ್ರಕೃತಿಯನ್ನು ಆಹ್ಲಾದವನ್ನು ಮಾಡ್ತಾ ನಮ್ಮ ಕತ್ತನ್ನು ಸ್ವಲ್ಪ ಮೇಲಕ್ಕೆತ್ತು ಆಕಾಶ ನೋಡ್ತಾ ಪ್ರಕೃತಿಯ ಮಡಿಲಲ್ಲಿ ಆ ಪ್ರಕೃತಿಯ ಒಂದು ಸೌಂದರ್ಯತೆಯನ್ನು, ಪಕ್ಷಿಗಳ ಕಲರವವನ್ನು ಕಿವಿಗಳಲ್ಲಿ ಆಲಿಸ್ಕೊಂಡು ನಮ್ಮ ಕಣ್ಣಿನ ದೃಷ್ಟಿಗಳನ್ನು ಬಹಳ ಎಲ್ಲ ಪ್ರಕೃತಿಯನ್ನು ವೀಕ್ಷಣೆ ಮಾಡ್ತಾ ವಾಕ್ ಮಾಡ್ತಾ ಪ್ರತಿನಿತ್ಯ ವಾಕ್ ಮಾಡಿದ್ರೆ ನಮ್ಮ ಆರೋಗ್ಯ ಸ್ಥಿತಿ ಅತ್ಯುತ್ತಮ ಮಟ್ಟಕ್ಕೆ ಹೋಗುತ್ತೆ. ಅದಕ್ಕೆ ಹೃದಯ ತಜ್ಞ ಡಾಕ್ಟರ್ ಮಂಜುನಾಥ್ ಹೇಳ್ತಾರೆ, ಯಾವ ಮನುಷ್ಯ ಪ್ರತಿನಿತ್ಯ ನಲವತ್ತೈದು ನಿಮಿಷಗಳ ಕಾಲ ತದೇಕಚಿತ್ತದಿಂದ ವಾಕನ್ನು ಮಾಡ್ತಾನೆ, ವಾಯು ವ್ಯವಹಾರನ ಮಾಡ್ತಾನೆ, ಅಂತಹ ವ್ಯಕ್ತಿ ಅಂತಹ ವ್ಯಕ್ತಿಯ ಹೃದಯ ಹೇಳದಂತೆ, ನೀನು ನಲವತ್ತೈದು ನಿಮಿಷಗಳ ಕಾಲ ನನಗೆ ಸಮಯವನ್ನು ಮೀಸಲಾಡು, ನಾನು ನಿನಗೆ ಇಪ್ಪತ್ತ್ಮೂರು ಗಂಟೆ ಉಳಿದಂತಹ ಸಮಯವನ್ನು ಬಹಳ ಸಕ್ಸಸ್ಫುಲ್ಲಾಗಿ ನಿನಗೆ ಮಾಡಿಕೊಡ್ತೀನಿ ಅಂತೇಳಿ ಆ ಹೃದಯ ಹೇಳದಂತೆ. ಹಾಗಾಗಿ ನಾವು ಪ್ರತಿನಿತ್ಯ ವಾಕ್ ಮಾಡ್ತಕ್ಕಂಥ ಅಭ್ಯಾಸವನ್ನು ಬೆಳೆಸ್ಕೋಬೇಕು. ಮತ್ತು ವಾಕ್ ಮಾಡಬೇಕಾದ್ರೆ ನಾವು ಫಾಸ್ಟಾಗಿ ನಡೆಯೋದನ್ನು ಮಾಡಬಾರ್ದು. ನಿಧಾನವಾಗಿ, ತುಂಬ ವೇಗದಲ್ಲೇ ಆಗದೆ, ತುಂಬ ನಿಧಾನಗತಿಯಲ್ಲಾಗದೆ ಒಂದು ಮಧ್ಯಮ ಅವಧಿ ಅವಧಿಯಲ್ಲಿ ನಾವು ನಡೆದಾಡಿದಾಗ ನಮ್ಮ ದೇಹಕ್ಕೆ ಸುಭಿಕ್ಷವಾದಂತಹ ಒಂದು ಎಕ್ಸಸೈಸ್ ಸಿಗುತ್ತೆ ಅನ್ನೋದು ಡಾಕ್ಟರ್ ಮಂಜುನಾಥ್ ಅವರ ಒಂದು ಅಭಿಪ್ರಾಯ.
ತದನಂತರವಾಗಿ ವಾಕ್ ಮಾಡ್ತೀವಿ. ಆ ಜೊತೆಲಿ ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ಅಲ್ಲೆಲ್ಲ ಒಂದು ಅರ್ಧ ಅರ್ಧ ಗಂಟೆ ಹೋಟ್ಲು ಮುಂದೆ ಕೂತ್ಕೊಂಡು ಕಾಫಿ ಅಥವಾ ಚಹಾನ ಸೇವನೆ ಮಾಡ್ತೀವಿ. ಅದು ನಿಜವಾಗ್ಲೂ ಕೂಡ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬ ಅಪಾಯಕಾರಿ. ವಾಕ್ ಮಾಡಿ ದೇಹವನ್ನು ನಾವು ಅಲ್ಲಿ ದೇಹ ಆರೋಗ್ಯಕ್ಕೆ ಹೋಗ್ತೀವಿ, ನಂತರ ಬಂದು ನಂತರ ಬಂದು ಕಾಫಿ ಕುಡಿತೀವಿ, ಇದು ಬಹಳ ಅಪಾಯಕಾರಿ. ಅದ್ರ ಬದಲು ಮನೆಗೆ ಬಂದು ಒಂದು ಬಿಸಿನೀರಿನಲ್ಲಿ ಒಂದು ಗ್ಲಾಸ್ ಬಿಸಿನೀರು ತೆಗೆದುಕೊಂಡು ಅದಕ್ಕೊಂದಷ್ಟು ನಿಂಬೆ ಹುಳಿಯನ್ನು ಹಾಕ್ಕೊಂಡು ಅದಕ್ಕೆ ಬೆಲ್ಲ ಅಥವಾ ಉಪ್ಪನ್ನು ಹಾಕೊಂಡು ಕುಡಿದ್ರೆ ಬಹಳ ಅತ್ಯುತ್ತಮವಾಗಿರುತ್ತೆ, ನಮ್ಮ ಹೃದಯಕ್ಕೆ ಒಳ್ಳೆಯ ಒಂದು ಆಹಾರ. ತದನಂತರವಾಗಿ ನಾವು ಕಾಫಿ ಟೀನ ಕುಡಿಯೋ ಬದಲು ನಾವು ಮನೆಯಲ್ಲೇ ನಮ್ಮ ಮನೆಗಳಲ್ಲೇ ಮಾಡಿ ಹೋಮ್ ಮೇಡನ್ನಾಗಿ ನಾವು ಮಾಡ್ಕೊಳ್ತೇವೆ. ಅನೇಕ ದ್ವಿದಳ ಧಾನ್ಯಗಳಿದೆ, ಏಕದಳ ಧಾನ್ಯಗಳಿದೆ, ಮತ್ತು ಅನೇಕ ಸೊಪ್ಪುಗಳನ್ನು ಬಳಸ್ತೇವೆ. ದ್ವಿದಳ ಧಾನ್ಯಗಳು ಮತ್ತು ಏಕದಳ ಧಾನ್ಯಗಳು ಮತ್ತು ಸಿರಿಧಾನ್ಯಗಳನ್ನು ಎಲ್ಲ ಇವುಗಳನ್ನು ಬೆರೆಸಿ ಪುನಃ ಅವುಗಳನ್ನೆಲ್ಲ ಒಂದು ಹದದಲ್ಲಿ ಹುರಿದು ಸೊಪ್ಪುಗಳನ್ನು ಒಣಗಿಸಿ ಆ ಸೊಪ್ಪುಗಳೆಲ್ಲವನ್ನು ಕೂಡ ತದನಂತರವಾಗಿ ಹುರಿದು ಎಲ್ಲ ಅದನ್ನು ಅದಕ್ಕೆ ಬೇಕಾದಂಥ ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಇನ್ನೂ ಮುಂತಾದ ಅನೇಕ ಒಣ ಹಣ್ಣುಗಳನ್ನು ಬಳಸ್ಕೊಂಡು ಅವುಗಳೆಲ್ಲವನ್ನು ಚೆನ್ನಾಗಿ ಹುರಿದು ನಂತರ ಅದನ್ನು ಪುಡಿ ಮಾಡಿಕೊಂಡು ಮನೆಯಲ್ಲಿ ಪ್ರತಿನಿತ್ಯ ಒಂದು ಗ್ಲಾಸ್ಗೆ ಎರಡು ಅಥವಾ ಮೂರು ಸ್ಪೂನ್ ಪೌಡ್ರನ್ನ ಹಾಕ್ಕೊಂಡು ಹಾಲಿನಲ್ಲಿ ಮಿಶ್ರಣ ಮಾಡಿ ಕುಡಿದಾಗ ಆ ಮನುಷ್ಯನ ಆರೋಗ್ಯ ಸ್ಥಿತಿ ಅತ್ಯುತ್ತಮವಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದಕ್ಕೆ ಸುಮಾರು ಎಂಟು ಹತ್ತು ವರ್ಷಗಳಿಂದ ಇದನ್ನು ನಾವು ಮನೆಗಳಲ್ಲೇ ಮಾಡಿಕೊಂಡು ಆ ಒಂದು ಪದ್ಧತಿಯನ್ನು ಅನುಸರಣೆ ಮಾಡ್ಕೊಂಡ್ಬಂದಿದ್ದೀವಿ. ಇವತ್ತು ಕೂಡ ನಾವು ಕಾಫಿ ಟೀಯನ್ನು ಕುಡಿಯೋದಕ್ಕೂ ಮನೆಯಲ್ಲಿ ಕುಡಿಯೋದಿಲ್ಲ. ಪ್ರತಿನಿತ್ಯದ ನಮ್ಮ ಒಂದು ಹವ್ಯಾಸ ಅಂದರೆ ಈ ಸಿರಿಧಾನ್ಯದ ಒಂದು ಮಿಶ್ರಣ ಮಾಡಿಕೊಂಡು ಕುಡಿತಕ್ಕಂಥ ಅಭ್ಯಾಸವನ್ನು ನಾವು ಮನೆ ಇಟ್ಕೊಂಡಿದ್ವಿ. ಇದು ಆರೋಗ್ಯಕ್ಕೆ ಬಹಳ ಅತ್ಯುತ್ತಮವಾದಂತಹ ಒಂದು ಆಹಾರ ಪದ್ಧತಿ. ಜೊತೆಗೆ ಅದೇ ಸಿರಿಧಾನ್ಯದ ಪುಡಿಯನ್ನು ಬಳಸ್ಕೊಂಡು ನಾವು ಮನೆಯಲ್ಲಿ ಮುದ್ದೆಯನ್ನು ಮಾಡ್ಬೋದು, ರೊಟ್ಟಿಯನ್ನು ಮಾಡ್ಬೋದು, ಚಪಾತಿಯನ್ನು ಮಾಡ್ಬೋದು. ಆ ಜೊತೆಗೆ ನಾವು ಮನೆಯಲ್ಲಿ ನಮ್ಮ ಹಿತ್ತಲ ಗಿಡಗಳಲ್ಲಿ ಬ ನಮ್ಮ ಕೈತೋಟದಲ್ಲಿ ಬೆಳೀತಕ್ಕಂಥ ಪುದೀನ ಮತ್ತು ಇಂತಹ ದೊಡ್ಡಪತ್ರೆ ಇವುಗಳ ಚಟ್ನಿಯನ್ನು ಮಾಡಿಕೊಂಡು ನಾವು ಆ ಮಿಶ್ರಣದ ಒಂದು ರೊಟ್ಟಿಯನ್ನು ಚಪಾತಿಯನ್ನು ಮಾಡ್ಕೊಂಡು ತಿಂದಾಗ ನಮ್ಮ ಆರೋಗ್ಯ ಬಹಳ ಬಹಳ ಅತ್ಯುತ್ತಮವಾಗಿರುತ್ತೆ. ಇದು ಪ್ರತಿನಿತ್ಯ ಮನುಷ್ಯನು ಚಹಾ ಸೇವಿಸುವ ಬದಲು ಮನೆಯಲ್ಲಿ ತನ್ನ ತನ್ನದೇ ಆದಂಥ ರೀತಿಯಲ್ಲಿ ತಾವು ಸ್ವತಃ ತಮ್ಮ ಕೈನಲ್ಲೇ ಮಾಡ್ಕಂತ ಮಾಡ್ತಕ್ಕಂಥ ಸಿರಿಧಾನ್ಯದ ಮಿಶ್ ಪೌಡ್ರಿಂದ ನಾವು ಆಹಾರವನ್ನು ಆಹಾರವನ್ನು ಪದ್ಧತಿನ ಬಳಸ್ಬೋದು. ಇನ್ನು ನಾವು ವಾಕಿಂಗ್ ಜೊತೆಗೆ ಯೋಗವನ್ನು ಕೂಡ ಮಾಡೋದ್ರಿಂದ ನಮ್ಮ ದೇಹ ಅತ್ಯುತ್ತಮವಾಗಿ ಬೆಳವಣಿಗೆ ಆಗುತ್ತೆ. ಪ್ರತಿನಿತ್ಯ ಐದು ಗಂಟೆಯಿಂದ ಏಳು ಗಂಟೆವರೆಗೂ ನಾವು ಸೂರ್ಯ ನಮಸ್ಕಾರ ಮಾಡ್ತಕ್ಕಂಥ ಪದ್ಧತಿಯನ್ನು ಬೆಳೆಸ್ಕೋಬೇಕು. ಬೆಳಗ್ಗೆ ಪ್ರಕಾಶಮಾನವಾಗಿ ಸೂರ್ಯ ಎಷ್ಟು ಚೆನ್ನಾಗಿ ಉದಯವಾಗ್ತಿರ್ತಾನೆ, ಆ ಸೂರ್ಯನ ಮುಂಭಾಗದಲ್ಲಿ ನಿಂತ್ಕೊಂಡು ಹದಿಮೂರು ಸೂರ್ಯ ನಮಸ್ಕಾರ ಮಾಡ್ತಾ ಸೂರ್ಯ ನಮಸ್ಕಾರ ಮಾಡ್ತಕ್ಕಂಥದ್ದು, ಮತ್ತು ನಮ್ಮ ಉಸಿರಾಟದ ಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದು, ಮತ್ತು ದೇಹದ ಚಲನೆಗಳನ್ನು ಮಾಡ್ತಕ್ಕಂಥದ್ದು, ಮತ್ತು ಇಡೀ ನಮ್ಮ ದೇಹದ ಆ ಚಲನೆಗಳ ಜೊತೆಗೆ ಮಾನಸಿಕವಾಗಿಯೂ ಕೂಡ ನಾವು ಆ ಯೋಗಗಳನ್ನು ಮಾಡಿದಾಗ ಆ ಯೋಗದಿಂದ ನಮ್ಮ ದೇಹ ತಂತಾನಾಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅತ್ಯುತ್ತಮ ಮಟ್ಟದಲ್ಲಿ ಬೆಳವಣಿಗೆ ಆಗುತ್ತೆ. ಜೊತೆಗೆ ನಮ್ಮ ಬುದ್ಧಿಶಕ್ತಿ ಕೂಡ ಚುರುಕಾಗುತ್ತೆ. ಯಾಕೆಂದರೆ ಪ್ರತಿನಿತ್ಯ ಮಕ್ಕಳ ಜೊತೆ ನಾವು ಬೆರೆತು ಮಕ್ಕಳ ಜೊತೆ ನಾವು ಪಾಠ ಪ್ರವಚನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನಮ್ಮ ಏನು ಮಾನಸಿಕವಾದ ಒತ್ತಡಗಳಲ್ಲಿ ನಾವು ಇರ್ತಾ ಇದ್ದೀವಿ. ಆ ಮಾನಸಿಕ ಒತ್ತಡ ನಾವು ಕಡಿಮೆ ಆಗಬೇಕಂದ್ರೆ ನಾವು ಪ್ರತಿನಿತ್ಯ ಯೋಗಾಭ್ಯಾಸವನ್ನು ಮಾಡಬೇಕು. ಆ ಯೋಗಾಭ್ಯಾಸವನ್ನು ಮಾಡೋದ್ರಿಂದ ನಮ್ಮ ದೈಹಿಕ ಚಲನವಲನಗಳು ಮತ್ತು ಮಾನಸಿಕ ಚಲನೆ ಅತ್ಯುತ್ತಮವಾಗಿರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದರ ಜೊತೆಗೆ ನಾವು ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಕೃಷಿ ಚಟುವಟಿಕೆಗಳನ್ನು ಮಾಡ್ತೇವೆ. ನೋಡಿ, ರೈತರುಗಳು ಇವತ್ತು ಎಷ್ಟೋ ಚೆನ್ನಾಗಿ ಕೃಷಿ ಚಟುವಟಿಕೆಗಳು ಮಾಡ್ತಿರ್ತಾರೆ. ಆ ರೈತರಿಗೆ ಸಾಮಾನ್ಯವಾಗಿ ಕಾಯಿಲೆ ಬರ್ತದೆ ಅಪರೂಪ. ಯಾಕೆಂದರೆ ಅವ್ರು ಬೆಳಗ್ಗೆ ಎದ್ದರೆ ಅವರು ಸುಮಾರು ಆರು ಗಂಟೆ ಒಳಗೆ ತೋಟಕ್ಕೆ ಹೋದರೆ ಸಂಜೆ ಆರು ಗಂಟೆಗೆ ಅವ್ರು ಮನೆಗೆ ಬರೋದು. ಆ ಬೆಳಗ್ಗೆಯಿಂದ ಸಂಜೆಯಿಂದವರು ಕೂಡ ಕೃಷಿ ಚಟುವಟಿಕೆ ತೊಡಗಿ ಅವರು ತಮ್ಮ ದೈಹಿಕವಾದ ಚಲನವಲನಗಳನ್ನು ಚಲನವಲನಗಳನ್ನು ಮಾಡಿ ಮತ್ತು ದೈಹಿಕ ಚಟುವಟಿಕೆಗಳನ್ನು ಮಾಡಿ ಅತ್ಯುತ್ತಮವಾದ ಆರೋಗ್ಯವನ್ನು ಕಾಪಾಡ್ಕೊಂಬರ್ತಿರ್ತಾರೆ. ಮತ್ತು ನಮ್ಮ ದೇಹದಲ್ಲಿ ನಾವು ಜಿಮ್ಗೋಗಿ ನಮ್ಮ ಬೆವರನ್ನ ಇಳಿಸೋದ್ರ ಬದಲು ನಾವು ಕೃಷಿ ಚಟುವಟಿಕೆಗಳು ಮಾಡಿ ನಮ್ಮ ದೇಹದಿಂದ ಬೆವರು ಆಚೆ ಹೋದಾಗ ನಮ್ಮ ಆರೋಗ್ಯ ಅತ್ಯುತ್ತಮವಾಗಿರುತ್ತೆ ಮತ್ತು ದೇಹದ ಬೆಳವಣಿಗೆ ಕೂಡ ಅತ್ಯುತ್ತಮವಾಗಿರುತ್ತೆ ಮತ್ತು ಮಾನಸಿಕವಾದಂಥ ಬೆಳವಣಿಗೆ ಕೂಡ ಬಹಳ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಮನುಷ್ಯ ಜೀವನದಲ್ಲಿ ಪ್ರತಿನಿತ್ಯ ನಾವು ಆಹಾರ ಪದ್ಧತಿ ಮತ್ತು ಉತ್ತಮ ಆರೋಗ್ಯ ಪದ್ಧತಿಯನ್ನು ಬೆಳೆಸ್ಕೊಂಡು ಅದನ್ನು ಶುದ್ಧಿ ಇಟ್ಕೊಂಡು ನಮ್ಮ ಮನಸ್ಸನ್ನು ಶುದ್ಧಿ ಇಟ್ಕೊಂಡು ಮನಸ್ಸನ್ನು ಕೇಂದ್ರೀಕರಿಸ್ಕೊಂಡು ಈ ರೀತಿಯಾದಂಥ ಒಂದು ಆಹಾರ ಪದ್ಧತಿ ಮತ್ತು ಆರೋಗ್ಯ ಪದ್ಧತಿಯಿಂದ ಪದ್ಧತಿಯನ್ನು ಬೆಳೆಸೋದ್ರಿಂದ ನಮ್ಮ ದೈನಂದಿನ ಜೀವನ ಬಹಳ ಅತ್ಯುತ್ತಮವಾಗಿರುತ್ತೆ ಅನ್ನೋದು ಒಂದು ನನ್ನ ಅಭಿಪ್ರಾಯ. ಹಾಗಾಗಿ ಇಷ್ಟು ಮಾತನ್ನು ಆಡಲು ಅವಕಾಶ ಕೊಟ್ಟಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ. ನಮಸ್ಕಾರ.